ಅಯ್ಯೋ, ಕೊಟ್ ಕಳ್ಸಿದ ಊಟನೇ ಮಾಡಿಲ್ವಲ್ಲ ಇವರು. ಅಲ್ಲ ರೀ, ಕೊಟ್ ಕಳ್ಸಿದ ಊಟ ಹಾಗೆ ಇದೆ, ಯಾಕೆ ನೀವು ಊಟ ಮಾಡಿಲ್ವಾ?
ಕೆಲಸ ಟೆನ್ಷನಲ್ಲೇ ಊಟ ಮಾಡದೆ ಮರ್ತೋಗ್ಬಿಟ್ಟೆ ಸುಪ್ರಿಯಾ.
ಅಲ್ಲ ರೀ, ಊಟ ಮಾಡಿಲ್ಲ ಅಂದ್ರೆ ಆರೋಗ್ಯ ಹಾಳಾಗಲ್ವಾ?
ಹೌದಲ್ಲ, ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ನಮ್ಗೆ ಹೇಳೋರು, ಮಕ್ಕಳ ಓದಿ ಮಕ್ಕಳ ಊಟ ಮಾಡಿ ಅಂತ. ಓದೋಕ್ಕಿಂತ ನಾವು ಊಟವನ್ನೇ ನಾವು ಜಾಸ್ತಿ ಆ- ಆ- ಆಯ್ಕೆ ಮಾಡ್ತೀವಿ. ಆದರೆ ಈಗ ಜವಾಬ್ದಾರಿ ತೊಗೊಂಡ್ಮೇಲೆ ಊಟ ಮಾಡದೆ ನಾವು ಮರ್ತೋಗ್ಬಿಡ್ತೀವಿ.
ಅಯ್ಯೋ ಹುಚ್ಚ, ಅಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೊಂಡ್ರೆ ಹೇಗೆ? ಚಿಕ್ಕವರಿದ್ದಾಗ ಆಟ ಆಡ್ಕೊಂಡು ಬೆಳಿತೀವಿ, ಅದೇ ದೊಡ್ಡವರಾದಾಗ ಜವಾಬ್ದಾರಿನ ಹೊತ್ಕೊಂಡು ನಡಿತೀವಿ. ಜವಾಬ್ದಾರಿ ಇದೆ ಅಂತ ಹೇಳಿ ತಿನ್ನೋದನ್ ಬಿಡಕ್ಕಾಗತ್ತಾ? ಹೇಗೆ ಇದ್ರೂ ಅಪ್ಪ ಆದವರು ಅಜ್ಜ ಆಗ್ಲೇಬೇಕು, ಮಕ್ಳಿದ್ದವರು ಅಪ್ಪ ಆಗ್ಲೇಬೇಕು.
ಇರಲಿ ಬಿಡು ಒಂದೇ ಬೇರು ಕಂಗಳಲ್ಲಿ ಬಂತ.